Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬ ಶಕ್ತಿಶಾಲಿಯಾದ ಒಂದು ಅಟ್ರ್ಯಾಕ್ಟ್ ಅಂತ ಹೇಳ್ಬಹುದು ಈ ಸಂಖ್ಯೆಗಳನ್ನು ನೀವು ಬರ್ಕೊಂಡಾಗ. ಏಕೆಂದರೆ ಏಂಜಲ್ ನಂಬರ್ಸು ಅನ್ನೋದು ಹಾಗೆ ಸ್ವಿಚ್ ವರ್ಡ್ ಅನ್ನೋದು ಬಹಳ ಶಕ್ತಿ ಕೊಡುವಂಥದ್ದು, ನಾವು ಬಯಸಿದ್ದು ಸಿಗುವಂಥದ್ದು, ನಮ್ಮ ಕೋರಿಕೆಗಳನ್ನು ನೆರವೇರಿಸುವಂಥದ್ದು. ಯಾಕಂದರೆ ಎಷ್ಟೋ ಜನ ತುಂಬ ಶ್ರೀಮಂತರು ಕೂಡ ಈ ಸಂಖ್ಯೆಗಳನ್ನು ಯಾವಾಗಲೂ ಅಷ್ಟೇ ಪ್ರತಿನಿತ್ಯ ಅವರ ಕೈಯಲ್ಲಿ ಬರ್ಕೊಳ್ಳೋದು ಅಥವಾ ಒಂದು ಡೈರಿ ಮಾಡ್ಕೊಂಡಿರ್ತಾರೆ, ಅದರಲ್ಲಿ ಬರ್ಕೊಳ್ಳುವಂಥದ್ದು. ಇದು ನಾವು ಯಾವ ರೀತಿ ಮಂತ್ರಗಳನ್ನು ಪಠ ಪಠಣೆ ಮಾಡ್ತೀವಿ ನೋಡಿ, ಅದೇ ಥರನೇ ಈ ಸಂಖ್ಯೆಗಳನ್ನು ಪದೇ ಪದೇ ನಮ್ಮ ಬಾಯಲ್ಲಿ ಹೇಳ್ಕೊಳ್ತಾ ಇದ್ದರೆ ನಮಗೆ ದುಡ್ಡು ಅನ್ನೋದು ಆಕರ್ಷಿಸುತ್ತೆ. ಸುಮಾರು ಜನಕ್ಕೆ ಅವರು ಏನು ಮಾಡ್ಕೊಳ್ಳೋದಿಲ್ಲ, ಆದರೆ ಈ ಏಂಜಲ್ ನಂಬರ್ಸು ಸ್ವಿಚ್ ವರ್ಡ್ಸನ್ನು ತುಂಬ ಚೆನ್ನಾಗಿ ಫಾಲೋ ಮಾಡ್ತಾ ಇರ್ತಾರೆ. ಸ್ವಿಚ್ ಹಾಕಿದ ತಕ್ಷಣ ಎಷ್ಟು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲೇ ನಮಗೆ ಅದು ಆನ್ ಆಗುತ್ತೆ. ಅಂದರೆ ಟಿ ವಿ ಇರಬಹುದು, ಫ್ರಿಜ್ ಇರಬಹುದು, ವಾಷಿಂಗ್ ಮಿಷಿನ್ನು, ಫ್ಯಾನು, ಈ ಥರ ಈ ಎಲೆಕ್ಟ್ರಿಕ್ ಗೆಜೆಟ್ಸು ನಾವು ಏನೇ ಒಂದು ಉಪಯೋಗ ಮಾಡ್ಕೊಳ್ಬೇಕು ಅಂದ್ರೂ ಒಂದು ಸ್ವಿಚ್ ಹಾಕ್ತೀವಲ್ವ, ಆ ಥರ ನಿಮಿಷಗಳಲ್ಲೇ ಸೆಕೆಂಡ್ಗಳಲ್ಲೇ ನಮಗೆ ಅದು ಫಾಸ್ಟಾಗಿ ವರ್ಕ್ ಮಾಡುತ್ತೆ ಅನ್ನುವ ಒಂದು ಅರ್ಥ. ಅದಕ್ಕೋಸ್ಕರ ಈ ಸ್ವಿಚ್ ವರ್ಡ್ಸನ್ನು ಹಾಗೂ ಏಂಜಲ್ ನಂಬರ್ಸನ್ನು ನಾವು ಪದೇ ಪದೇ ಬಾಯಲ್ಲಿ ಹೇಳಿಕೊಂಡ್ರೆ ನಾವು ಬಯಸಿದ್ದು ಸಿಗುತ್ತೆ. ಸುಮಾರು ಜನಕ್ಕೆ ಒಡವೆಗಳು ತಗೊಳ್ಬೇಕು ಅಂತ ಆಸೆ ಇರುತ್ತೆ. ಕೆಲವೊಬ್ಬರಿಗೆ ಅವರು ಒಂದು ಗೋಲನ್ನು ಇಟ್ಕೊಂಡಿರ್ತಾರೆ. ಅಂದರೆ ನಮಗೆ ಒಂದು ಗೌರ್ಮೆಂಟ್ ಕೆಲಸ ಬೇಕು, ಒಂದು ಆ್ಯಂಬಿಷನ್ನು ಸ್ನೇಹಿತರೆ, ಅದನ್ನು ಪೂರ್ತಿ ಮಾಡ್ಕೊಳ್ಬೇಕು. ಜೀವನದಲ್ಲಿ ಒಂದು ಗುರಿ ಅನ್ನೋದು ಇರಲೇಬೇಕು. ಅದನ್ನು ಮುಟ್ಟೋದಕ್ಕೆ ನಾವು ನಮ್ಮ ಪ್ರಯತ್ನ ಕೂಡ ಇರಬೇಕು. ಅದರ ಜೊತೆ ಈ ರೀತಿಯ ಪರಿಹಾರಗಳು ಕೂಡ ನಮಗೆ ಒಂಥರ ಸಾಥ್ ಕೊಡುತ್ತೆ. ತಪ್ಪದೇ ಮಾಡ್ಕೊಂಡು ನೋಡಿ. ಇನ್ನೂ ವಿಶೇಷವಾಗಿ ನಮಗೆ ಇದನ್ನು ನೀವು ಒಂದು ಐದು ಸಾರಿ ಬರ್ಕೊಂಡ್ರೆ ಸಾಕು. ಪಂಚಮಿ ತಿಥಿ ನಮಗೆ ನಾಳೆ ಕೂಡಿ ಬರ್ತಾ ಇದೆ, ಅದು ಮಂಗಳವಾರ ಬೇರೆ. ಮಂಗಳವಾರ ಅನ್ನೋದು ಶಕ್ತಿ ಕೂಡಿ ಇರುವಂಥ ದಿನ. ಆ ದಿನಗಳಲ್ಲಿ ಶಕ್ತಿ ದೇವಿಯ ದೇವಸ್ಥಾನಗಳಿಗೆ ಹೋಗುವಂಥದ್ದು ಅಥವಾ ನಾವು ಮನೆಯಲ್ಲೇ ಪೂಜೆ ಮಾಡುವಂಥದ್ದು ಮಾಡಿಕೊಳ್ಬಹುದು. ಹತ್ತಿರದಲ್ಲೇ ನಿಮಗೆ ಶಕ್ತಿ ದೇವಸ್ಥಾನಗಳಿದ್ದರೆ ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾರಿಗಾದರೂ ಅದೇ ಶತ್ರುಗಳ ಕಾಟ ಇರುತ್ತೆ, ಅವ್ರು ನಮಗೆ ಕೇಡನ್ನು ಬಯಸ್ತಾ ಇರ್ತಾರೆ, ಅಥವಾ ನಮಗೆ ತುಂಬ ತೊಂದರೆ ಆಗ್ತಾಯಿದೆ, ಮನೆಯಲ್ಲಿ ಮದುವೆ ವಿಳಂಬ ಆಗ್ತಾಯಿದೆ, ಮಕ್ಕಳಿಗೆ ಏಜ್ ಭಾರ ಆಗ್ತಾಯಿದೆ, ಅವ್ರಿಗೊಂದು ಒಳ್ಳೆ ಸಂಬಂಧ ಬರಬೇಕು, ಏನು ಅಡ್ಡಿ ಇಲ್ಲದೆ ಮದುವೆ ಸರಾಗವಾಗಿ ಸಾಗಬೇಕು, ಈ ಥರ ನಾವು ಅಂದ್ಕೊಳ್ತಾ ಇರ್ತೀವಲ್ವ, ಅಂಥವರು ನೀವು ಒಂದು ಸಾರಿ ಹೋಗ್ಬಿಟ್ಟು ದೇವಸ್ಥಾನಗಳಲ್ಲಿ ಅಂದರೆ ಶಕ್ತಿ ದೇವಸ್ಥಾನಗಳಲ್ಲಿ ನಿಂಬೆ ಹಣ್ಣಿನ ದೀಪಾರಾಧನೆ ಮಾಡಿ ಹಾಗೂ ನಿಂಬೆ ಹಣ್ಣಿನ ಹಾರವನ್ನು ನೀವು ಕೊಟ್ಟಾಗ ತುಂಬ ಒಳ್ಳೆಯದಾಗುತ್ತೆ. ಅದರ ಜೊತೆ ತುಂಬ ಶಕ್ತಿಶಾಲಿಯಾದಂಥ ಸಂಖ್ಯೆಗಳನ್ನು ಈ ದಿನ ತಿಳಿಸ್ತೀನಿ. ಇದನ್ನು ನೀವು ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಬಹುದು. ಈ ಗ್ರೀನ್ ಅನ್ನೋದು ನಮಗೆ ದುಡ್ಡನ್ನು ಆಕರ್ಷಿಸುವಂಥ ಶಕ್ತಿ ಇದೆ. ಹೊಸದಾಗಿ ಮನೆಗಳು ಕಟ್ಟಬೇಕು, ಒಡವೆಗಳು ತಗೊಳ್ಬೇಕು, ವೆಹಿಕಲ್ಸ್ ತಗೊಳ್ಬೇಕು, ಈ ಥರ ನಾವು ಎಷ್ಟೋ ಆಸೆಗಳನ್ನು ಇಟ್ಕೊಂಡಿರ್ತೀವಿ. ಅದು ಕೂಡ ಒಂಥರ ಹೆಣ್ಮಕ್ಳಿಗೂ ಕೂಡ ಇಷ್ಟನೇ. ಯಾಕಂದರೆ ಒಡವೆಗಳು ಅನ್ನೋದು ಬರೀ ಅಲಂಕಾರಕ್ಕಲ್ಲ, ಕಷ್ಟಗಳು ಬಂದಾಗ ಕೂಡ ಅದು ಸಹಾಯಕ್ಕೆ ಆಗುತ್ತೆ ಅನ್ನೋದಕ್ಕೆ ಈಗ ಇದನ್ನೆಲ್ಲ ನಾವು ಒಂದು ಈಡೇರಿಸ್ಕೊಳ್ಬೇಕು ಅನ್ನೋದಕ್ಕೆ ಈ ಪರಿಹಾರಗಳು, ಈ ಸಂಖ್ಯೆಗಳು ಅನ್ನೋದು ತುಂಬಾ ಸಹಾಯ ಮಾಡುತ್ತೆ ಸ್ನೇಹಿತರೆ. ಇದಕ್ಕೆ ಯಾವುದೇ ಒಂದು ನಿಮಗೆ ಒಂದು ಸಮಯ ಇಲ್ಲ, ಹಾಗೂ ದಿನ ಕೂಡ ನೀವು ಯಾವ ದಿನನಾದರೂ ಪ್ರಾರಂಭ ಮಾಡಬಹುದು. ಪ್ರತಿನಿತ್ಯ ಈ ಸಂಖ್ಯೆಗಳನ್ನು ಬರ್ಕೊಂಡಾಗ ಅದರದೇ ಆದಂಥ ಶಕ್ತಿ ಇರೋದ್ರಿಂದ ನಮಗೆ ಬೆಲೆ ಬಾಳುವಂಥ ವಸ್ತುಗಳು ಸಿಗ್ತಾ ಬರುತ್ತೆ. ಎಷ್ಟೋ ಜನ ಇದನ್ನು ಬರ್ಕೊಂಡು ಸ್ನೇಹಿತರೆ, ಯಾಕಂದರೆ ಇವುಗಳೆಲ್ಲ ಮಂತ್ರಗಳು ಎಷ್ಟು ಸಹಾಯ ಮಾಡುತ್ತೆ ನೋಡಿ, ಅಷ್ಟೇ ಇದರ ಪವರ್ ಕೂಡ ಇರೋದ್ರಿಂದ ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ಎಲ್ಲಾದರೂ ನೀವು ಈಗ ಏನೋ ಒಂದು ಒಳ್ಳೆ ಕೆಲಸದ ಮೇಲೆ ಹೋಗ್ತಾ ಇರ್ತೀರಲ್ವ, ಆ ಕೆಲಸ ಚೆನ್ನಾಗಿ ಕೈಗೂಡಬೇಕು, ಸಕ್ಸಸ್ ಆಗಬೇಕು ಅಂತ ನಾವು ಹೋಗುವಾಗೆ ದೇವ್ರಿಗೆ ದೀಪ ಹಚ್ಚಿ ನಮ್ಮ ಇಷ್ಟ ದೇವರನ್ನು ಕೇಳ್ಕೊಳ್ತಾ ಹೋಗ್ತೀವಲ್ವ, ಅಂಥ ದಿನಗಳಲ್ಲೂ ಕೂಡ ಅಂಥ ಸಂದರ್ಭಗಳಲ್ಲೂ ನೀವು ಈ ಸಂಖ್ಯೆಗಳನ್ನು ಹೇಳ್ಕೊಳ್ಬಹುದು. ಹಾಗೆ ಯಾರಿಗಾದರೂ ಏನಾದರೂ ಸಡನ್ನಾಗಿ ಪ್ರಾಬ್ಲಮ್ ಆದರೆ, ಅಂದರೆ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆದರೂ ಅಥವಾ ಇನ್ನೇನೋ ಸಮಸ್ಯೆ ಬಂದುಬಿಟ್ಟಿದೆ ಅನ್ನುವಾಗಲೂ ಕೂಡ ಇದನ್ನು ಹೇಳ್ಕೊಳ್ಬಹುದು. ನಮಗೆ ಎಷ್ಟೋ ಸ್ನೇಹಿತರೆ ಬ್ಲ್ಯಾಕೇಜಸ್ ಆಗಿಬಿಟ್ಟಿರುತ್ತೆ, ಮನಿ ಬ್ಲ್ಯಾಕೇಜಸ್ ಅಂತ ಹೇಳ್ತೀವಿ ನೋಡಿ, ಅದು ಎಲ್ಲವೂ ಕೂಡ ರಿಲೀಸ್ ಆಗುತ್ತೆ. ಆಗ ನಮಗೆ ಆಶ್ಚರ್ಯ ಪಡುವ ರೀತಿಯಲ್ಲೇ ಎಷ್ಟೋ ಮರ್ತೋಗ್ಬಿಟ್ಟಿರ್ತೀವಿ, ಈ ದುಡ್ಡು ಇನ್ಯಾವುದೇ ಕಾರಣಕ್ಕೂ ಬರೋದಿಲ್ಲಪ್ಪ, ಸುಮ್ಮನೆ ತಲೆನೋವು ಅಷ್ಟೇ ಅಂತ ಅಂದ್ಕೊಳ್ತೀವಿ ನೋಡಿ. ಅಂಥ ದುಡ್ಡೆಲ್ಲವೂ ಕೂಡ ನಮ್ಮದೇ ಆಗಿದ್ದರೆ ವಾಪಸ್ ತಪ್ಪದೇ ಬರುತ್ತೆ. ಅಷ್ಟು ಶಕ್ತಿಶಾಲಿಯಾದಂಥ ಸಂಖ್ಯೆಗಳು. ಇದನ್ನು ಆದಷ್ಟು ಪ್ರತಿನಿತ್ಯನೂ ಬರ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಇಲ್ಲ ಅಂದರೆ ನೀವು ಒಂದಷ್ಟು ದಿನ ಆದರೂ ಬರ್ಕೊಳ್ಬಹುದು, ಇಲ್ಲ ಫೈವ್ ಟೈಮ್ಸು ಬರ್ಕೊಳ್ಳಿ. ಯಾಕಂದರೆ ಯಾವುದೇ ಒಂದು ಮಾಡಬೇಕು ಅಂದರೂ ಕೂಡ ಅದನ್ನು ಒಂದು ಸಾಧನೆ ರೂಪದಲ್ಲಿ ನಾವು ಕೈಗೊಂಡಾಗ ನಮ್ಮ ಡೆಡಿಕೇಶನ್ನು ಯಾವ ಥರ ಇರುತ್ತೆ ಅನ್ನೋದ್ರ ಮೇಲೂ ಕೂಡ, ಯಾಕಂದರೆ ನಮಗೆ ಈ ಥರ ಯಾವುದಾದ್ರೂ ಸಿಗಬೇಕು ಅಂದರೂ ಕೂಡ ಸುಮ್ಮನೆ ಹಾಗೆ ಸಿಗೋದಿಲ್ಲ ಸ್ನೇಹಿತರೆ. ನಮಗೆ ಎಷ್ಟು ಅದರ ಮೇಲೆ ಪ್ರೀತಿ ಇದೆ, ನಾವು ಅದನ್ನು ಎಷ್ಟು ಡಿಸಿಪ್ಲಿನಾಗಿ ಮಾಡ್ತಾ ಇದ್ದೀವಿ, ಸಮಯವನ್ನು ಕೊಟ್ಟು ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ದುಡ್ಡು ಸುಮ್ಮನೆ ಬರೋದಿಲ್ಲ, ಒಡವೆಗಳು ಕೂಡ ಸುಮ್ಮನೆ ಬರೋದಿಲ್ಲ. ಇದೆಲ್ಲವೂ ನಾವು ಗಳಿಸ್ಕೊಳ್ಬೇಕು ಅಂದರೆ ನಮ್ಮ ಕೆಲಸದ ಜೊತೆ, ನಮ್ಮ ಪ್ರಯತ್ನದ ಜೊತೆ ಈ ಸಂಖ್ಯೆಗಳು ಸಹಾಯ ಮಾಡುತ್ತೆ. ಈ ಸಂಖ್ಯೆಗಳನ್ನು ನೀವು ಆದಷ್ಟು ಬರ್ಕೊಳ್ಳೋದಾದರೆ ಬೆಳಗ್ಗೆ ಟೈಮು ಬರ್ಕೊಳ್ಳಿ, ಇಲ್ಲ ಅಂದರೆ ನೀವು ಯಾವ ಸಮಯ ನಿಮಗೆ ಒಂದು ಫ್ರೀ ಇರುತ್ತೆ ನೋಡಿ, ಆ ಸಮಯಗಳಲ್ಲೂ ಕೂಡ ಬರ್ಕೊಳ್ಬಹುದು. ನಿಮ್ಮ ಕೈಯಲ್ಲಿ ಬರ್ಕೊಳ್ಳಿ ಅಥವಾ ಒಂದು ಬುಕ್ಕನ್ನೇ ತಗೊಂಡು ಅದರಲ್ಲಿ ಬರ್ಕೊಳ್ಬಹುದು.
ಇನ್ನು ಹೇಳೋದಾದರೆ ಮಂಗಳವಾರ ಬೇರೆ ಕೂಡಿ ಬಂದಿರೋದ್ರಿಂದ ಅದು ಪಂಚಮಿ ತಿಥಿ ಕೂಡ ಕೂಡಿ ಬಂದಿದೆ ಸ್ನೇಹಿತರೆ. ಆ ದಿನ ನೀವೇನು ಮಾಡ್ತೀರಾ ಅಂದರೆ ಇನ್ನಷ್ಟು ನಮಗೆ ದುಡ್ಡು ಬೇಗನೆ ಸಿಗಬೇಕು ಅನ್ನೋದಕ್ಕೆ ಒಂದು ಒಂದೊಂದು ರೂಪಾಯಿ ಕಾಯಿನ ಐದನ್ನು ತಗೊಳ್ಳಿ ಸ್ನೇಹಿತರೆ. ಐದು ತಗೊಂಡಿದ್ದೆ ಈ ಸಂಖ್ಯೆಗಳನ್ನು ನೀವು ಐದು ಬಾರಿ ಬರೆದುಬಿಟ್ಟು ನಮಗೆ ಈ ರೀತಿ ಸಮಸ್ಯೆ ಇದೆ, ಸಾಲದ ಸಮಸ್ಯೆ ಇರಬಹುದು, ಇನ್ನೇನೋ ಸಮಸ್ಯೆ ಇದೆ, ಅದನ್ನು ಬೇಗ ಬಗೆಹರಿಸು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಆ ಸ್ ಆ ಐದು ರೂಪಾಯಿ ಅಂದರೆ ಒಂದೊಂದು ರೂಪಾಯಿ ಸೇರಿಸಿರ್ತೀರಲ್ವ, ಐದು ರೂಪಾಯಿ ಹಾಗೂ ಈ ಚೀಟಿಯನ್ನು ಒಂದತ್ರ ಬರೆದು ಒಂದು ಬೌಲಲ್ಲಿ ಇಟ್ಟು ದೇವ್ರ ಮನೆಯಲ್ಲಿ ಇಡಿ ಸ್ನೇಹಿತರೆ. ಈ ಥರ ಇಟ್ಬಿಟ್ಟು ನೀವು ಒಂದು ಫೈವ್ ಡೇಸು ಬಿಟ್ಬಿಡಿ. ಈ ಥರ ಸುಮಾರು ನೀವು ಐದು ದಿನವೂ ಬರಿಬಹುದು ಅಥವಾ ಐದು ಬಾರಿ ಬರಿಬಹುದು. ಈ ಥರ ಹೇಳ್ದೆ ಅಲ್ವಾ, ಇನ್ನೂ ಬರಿತೀವಿ ಅನ್ನೋದಾದರೆ ನಿಮಗೊಂದು ಬದಲಾವಣೆ ಇನ್ನೂ ಚೆನ್ನಾಗಿ ಆಗ್ತಾಯಿದೆ ಅಂತ ಹೇಳಿದ್ರೆ ಅದನ್ನು ಕಂಟಿನ್ಯೂಸ್ ನೀವು ಮಾಡಬಹುದು. ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ರಿಸಲ್ಟು ಅನ್ನೋದು. ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ ಮತ್ತೆ ಅದನ್ನು ಬರ್ಕೊಂಡಿರುವಂಥದ್ದನ್ನು ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ಡೌಟ್ ಇರುತ್ತೆ. ಯಾವಾಗಲೂ ಅಷ್ಟೇ ಅದನ್ನೆಲ್ಲವೂ ನಿಮಗೆ ಕಂಪ್ಲೀಟಾಗಿ ಆದಮೇಲೆ ಹರಿಯುವ ನೀರಿಗೆ ಬಿಡಬಹುದು. ಇಲ್ಲಾಂದರೆ ಒಂದು ಟಬ್ಬಲ್ಲಿ ನೀರನ್ನು ತುಂಬಿಸ್ಬಿಟ್ಟು ಆ ಚೀಟಿಗಳನ್ನ ಹಾಕಿಬಿಟ್ಟು ನೆನೆಸ್ಬಿಟ್ಟು ಮತ್ತೆ ನೀವೆಲ್ಲಾದರೂ ಪಾಟ್ಗಳಿಗೆ ಹಾಕಬಹುದು ನೀರನ್ನು. ಈ ರೀತಿ ಮಾಡ್ಕೊಂಡು ನೋಡಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.